ನಮಸ್ಕಾರ ಎಲ್ಲರಿಗೂ. ನಾನು ಹಿಂದೆ ವ್ಲಾಗ್ ಹಾಕಿದ್ನೆಲ್ಲ ಊರಿಂದ ಬಂದ ದಿನದ್ದು. ಸೊ ಅದ ವ್ಲಾಗನ್ನು ನಾನು ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ. ಸಾಯಂಕಾಲ ಮತ್ತು ವ್ಲಾಗನ್ನು ಶುರು ಮಾಡ್ಕೊಂಡೀನಿ. ಜಸ್ಟ್ ಸಿದ್ದುಗೂ ಸ್ವಲ್ಪ ಟೀ ಮಾಡಿಕೊಟ್ಟು, ಟೀ ಬೇಕು ಅಂತ ಹೇಳ್ದೆ. ಹೀಗಾಗಿ ಸ್ವಲ್ಪ ಅವನಿಗೂ ಟೀ ಮಾಡಿಕೊಟ್ಟು, ನಾನು ಒಂದು ಸ್ವಲ್ಪ ಟೀ ಕುಡ್ಕೊಂಡು ವ್ಲಾಗನ್ನು ಶುರು ಮಾಡಕತ್ತೀನಿ. ಒಂದು ಇಂಪಾರ್ಟೆಂಟ್ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಿತ್ತು. ಹೀಗಾಗಿ ನಾನು ಮತ್ತೆ ಅವತ್ತಿನ ದಿನ ಸಾಯಂಕಾಲ ವ್ಲಾಗ್ ಶುರು ಮಾಡಬೇಕಾಯ್ತು. ಸೊ ವ್ಲಾಗನ್ನು, ವಿಡಿಯೋವನ್ನು ಸ್ಕಿಪ್ ಮಾಡ್ದೆ ನೋಡಿರಿ. ಸೊ ಏನು ವಿಷಯ ಅಂತ ನಿಮಗೂ ಗೊತ್ತಾಗ್ತೈತಿ. ಮತ್ತು ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಈಗ ನಾನು ಯೂಟ್ಯೂಬ್ ಶುರು ಮಾಡಿ ಸುಮಾರು ಒಂದು 2.25 ವರ್ಷನ ಆಯ್ತನ. ಸೊ ಸೆಕೆಂಡ್ ಲಾಕ್ಡೌನ್ ಏನಾಯ್ತಲ್ಲ, ಅವಾಗಿಂದನ ಶುರು ಮಾಡೀನಿ. ಸೊ ಅದಾದಮೇಲೆ ನಂಗೆ ಖರೆ ಹೇಳ್ಬೇಕಂದ್ರೆ ಯೂಟ್ಯೂಬ್ ಬಗ್ಗೆ ಏನೊಂದು ನಾಲೆಜ್ ಇರಲಿಲ್ಲ. ಇನ್ನು ಯೂಟ್ಯೂಬ್ ಜರ್ನಿ ಬಗ್ಗೆ ಹೇಳ್ಬೇಕಂದ್ರೆ, ಖರೆ ಹೇಳ್ಬೇಕಂದ್ರೆ ನನಗಂತೂ ಏನೂ ಗೊತ್ತಿರಲಿಲ್ಲ. ಯೂಟ್ಯೂಬ್ ಒಂದು ಇಷ್ಟು ವಿಡಿಯೋ ಮಾಡ್ತಿದ್ದೆ, ಬಟ್ ಎಡಿಟಿಂಗ್ ಆ್ಯಪ್ ಯಾವುವು, ಹೆಂಗೆ ಎಡಿಟಿಂಗ್ ಮಾಡ್ತಾರೆ, ಹೆಂಗೆ ಯಾವ ಇದ್ರೊಳಗೆ ನಂಗೆ ವಿಡಿಯೋ ಮಾಡ್ತಾರೆ ಅನ್ನೋದು ಒಂಚೂರು ಗೊತ್ತಿರಲಿಲ್ಲ. ಖರೆ ಹೇಳ್ಬೇಕಂದ್ರೆ ನಾನು ಯಾವಾಗ ಶುರು ಮಾಡಿದ್ದೆಲ್ಲ, ನಾನು ಈ ಕರೋನಾ ಇದ್ದಾಗ ಲಾಕ್ಡೌನ್ ಏನಿತ್ತಲ್ಲ ರೀ, ಅವಾಗ ನಾನು ಶುರು ಮಾಡಿದ್ದೆ. ನಾನು ಯಾಕೆ ಶುರು ಮಾಡಿದೆ ಅನ್ನೋದು ಮತ್ತೆ ಯಾವಾಗಾರ ಒಂದು ನೆಕ್ಸ್ಟ್ ಬ್ಲಾಗ್ನಾಗ ಶೇರ್ ಮಾಡ್ಕೊತೀನಿ. ಇನ್ನು ಯೂಟ್ಯೂಬ್ ಬಗ್ಗೆ ಹೇಳ್ಬೇಕಂದ್ರೆ, ನಿಜ ಹೇಳ್ಬೇಕಂದ್ರೆ ನಂಗೆ ಅಷ್ಟೊಂದು ನಾಲೆಜ್ ಅಂತೂ ಏನಿರಲಿಲ್ಲ. ಬಟ್ ಮಾಡಬೇಕು ಅಂತ, ಯಾಕೆ ಮಾಡಬೇಕು ಅಂತ ನಾನು ಡಿಸಿಷನ್ ತೊಗೊಂಡಿಲ್ಲ, ಅದನ್ನು ನಾನು ನೆಕ್ಸ್ಟ್ ಯಾವುದಾದ್ರೂ ಬ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ಸೊ ಅವಾಗ ಫಸ್ಟಿಗೆ ಏನಾತಂದ್ರೆ, ಧೀರಜ ಇದ್ನಲ್ರಿ ಮನೆಯೊಳಗೆ, ಅವನ ಸ್ವಲ್ಪ ಎಡಿಟಿಂಗ್ ಅದು ಮಾಡ್ಕೊಡ್ತಿದ್ದ. ಹಿಂಗೆ ರೆಸಿಪಿ ಎಲ್ಲ ಶೇರ್ ಮಾಡ್ಕೋತಾ ಶೇರ್ ಮಾಡ್ಕೋತಾ ಶುರು ಮಾಡಿದೆ ನಾನು. ಅದು ಒಂದು ನನ್ನ ಸ್ಟಾರ್ಟಿಂಗ್ ಜರ್ನಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಹಂಗೆ ಸ್ವಲ್ಪ ವ್ಲಾಗ್ ಮಾಡೋಣ, ಈ ಥರ ವ್ಲಾಗ್ ಅಂತಂದು ಹೇಳಿ ನಾನು ವ್ಲಾಗನ್ನು ಶುರು ಮಾಡಿ ಇವಾಗ ವ್ಲಾಗ್ ಮಾಡೋಕೆ ಶುರು ಮಾಡಿ ಈ ರೀತಿ ಒಂದು ನನ್ನ ಜರ್ನಿ ಇತ್ತು. ಇದ್ರೊಳಗೆ ಭಾಳಷ್ಟು ಜನ ನನಗೆ ಸಪೋರ್ಟ್ ಮಾಡ್ಯಾರ. ಮತ್ತು ನೆಕ್ಸ್ಟ್ ಧೀರಜ ಇನ್ನು ಹಾಸ್ಟ್ಲಿಗೆ ಹೋಗಿದ್ದ ವಿಷಯನ ನಾನು ಅವಾಗನೇ ಶೇರ್ ಮಾಡ್ಕೊಂಡಿದ್ದೆ ನಿಮ್ಮ ಜೊತೆಗೆ. ಸೊ ಅವ್ನು ಹಾಸ್ಟೆಲ್ಗೆ ಹೋದ್ಮೇಲೆ ಕೆಲವೊಂದು ಆ್ಯಪ್ಗಳನ್ನು ನಾನು ಡೌನ್ಲೋಡ್ ಮಾಡಿಕೊಟ್ಟಿದ್ದೆಲ್ಲ. ಸೊ ಅದರೊಳಗೆ ನಾನು ಸ್ವಲ್ಪ ಎಡಿಟಿಂಗು ಅದು ನಾನು ಕಲಿತಾ ಕಲಿತಾನ ಮಾಡಿ ಯೂಟ್ಯೂಬಲ್ಲಿ ನಾನು ಅಪ್ಲೋಡ್ ಮಾಡೀನಿ ಅಂತಲೇ ಹೇಳ್ಬೋದು. ನನಗೆ ಯಾವ ರೀತಿ ಎಡಿಟಿಂಗ್ ಮಾಡ್ತಾರೆ, ಯಾವ ರೀತಿ ವ್ಲಾಗ್ಸ್ ಮಾಡ್ತಾರೆ ಅದು ಏನೂ ಗೊತ್ತೂ ಇರಲಿಲ್ಲ. ಸೊ ಜೀರೋಯಿಂದ ನಾನು ಇಲ್ಲಿ ತನಕ ಬಂದೀನಿ ಅಂದರೆ ನನಗೆ ಖುಷಿ ಅನ್ನಿಸ್ತತಿ ಮೊದಲನೇದಾಗಿ. ಅದ್ರ ಜೊತೆಗೆ ನಿಮ್ಮೆಲ್ಲರ ಸಪೋರ್ಟಿಂದ ನನಗೆ ಇದು ಒಂದು ಸಾಧ್ಯ ಆಯಿತು, ಇನ್ನೂ ಸಾಧ್ಯ ಆಗಕತ್ತತಿ ಅಂತಲೂ ಹೇಳ್ಬೋದು. ಸೊ ಖುಷಿ ಆಗ್ತತಿ. ಮತ್ತು ಈ ರೀತಿ ನಾನು ಎಡಿಟಿಂಗ್ ಮಾಡ್ಕೋತಾ ಮಾಡ್ಕೋತಾ ಮತ್ತು ಎಲ್ಲ ಶುರು ಮಾಡಿದೆ. ಮತ್ತು ಇನ್ನೊಂದು ವಿಷಯ ಅಂದ್ರೆ ನಂಗೆ ಯಾವ ಥರ ವಿಡಿಯೋ ಶೂಟ್ ಮಾಡಬೇಕು ವ್ಲಾಗ್ನಾಗ ಯಾವ ಥರ ಅನ್ನೋದು ಸ್ವಲ್ಪನೂ ನಾಲೆಜ್ ಇರಲಿಲ್ಲ ಅಂತಲೇ ಹೇಳ್ಬೋದು. ಇದಕ್ಕೆಲ್ಲ ನಮ್ಮ ಧೀರಜನ ಸ್ಫೂರ್ತಿ. ಇನ್ನು ನೆಕ್ಸ್ಟ್ ಆ ರೀತಿ ಎಲ್ಲ ನಾನು ಹಂಗೆ ವಿಡಿಯೋಗಳನ್ನ ಹಾಕೋತಾ ಹಾಕೋತಾ ಬಂದೆ. ಸೊ ಗೊತ್ತಿದ್ದವ್ರಿಗೆಲ್ಲ ನಾನು ಹೇಳ್ಕೊತಾ ಬಂದೆ. ಎಲ್ಲ ಈ ಥರ ಮಾಡಿದ ಮೇಲೆ ಒಂದು ವರ್ಷದೊಳಗನ 1K subscriber ಮತ್ತು 4000 ಹವರ್ಸ್, 4000 ತಾಸು ವಾಚ್ ಟೈಮ್ ನಂದು ಕಂಪ್ಲೀಟ್ ಆತು. ಅದಕ್ಕೂ ಭಾಳಷ್ಟು ಕಷ್ಟಪಟ್ಟೀನಿ ಅಂತಲೇ ಹೇಳ್ಬೋದು. ಸೊ ನಾನು ಪ್ರತಿದಿನ ಸ್ಟೇಟಸ್ಗೆ ಹಾಕೋತಿದ್ದೆ, ಹಾಗೆ ಅಲ್ಲಿ ಲಿಂಕನ್ನು ಶೇರ್ ಮಾಡೋದು, ಅದರಿಂದ ಸಾಧ್ಯ ಆತಂತಲೇ ಹೇಳ್ಬೋದು. ಭಾಳಷ್ಟು ಶ್ರಮ ಪಟ್ಟೀನಿ ಅಂತಲೇ ಹೇಳ್ಬೋದು ಒಂದು ವರ್ಷದೊಳಗೆ. ಸೊ ಮತ್ತು ಆಮೇಲೆ ಅಂದ್ರೆ ಮತ್ತೆ ಅದು ವಾಚ್ ಟೈಮ್ ಏನಾಗ್ತದಲ್ಲ, ಮತ್ತೆ ಜೀರೋಯಿಂದ ಶುರು ಆಗ್ತದಲ್ಲ. ಸೊ ಹೀಗಾಗಿ ನಾನು ಒಂದು ವರ್ಷದೊಳಗೆ ನಾನು ಕಂಪ್ಲೀಟ್ ಮಾಡಲೇಬೇಕು ಅಂಥೇಳಿ ಸ್ವಲ್ಪ ನಾನು ಅದನ್ನೊಂದು ಕಂಪ್ಲೀಟ್ ಮಾಡಿಕೊಂಡೆ. ಅದಾದಮೇಲೆ ಒಂದು ವರ್ಷ ಆದಮೇಲೆ ನನ್ನ ಚಾನಲ್ಲು ಹೆಂಗೆ ಮಾನಿಟೈಸ್ ಆಯ್ತಲ್ಲ, ಮಾನಿಟೈಸೇಷನ್ ಆನ್ ಆಯ್ತು ಮತ್ತು ಎಲ್ಲ ಆಯಿತು. ಸೊ ಈಗ ನೆಕ್ಸ್ಟ್ ಮತ್ತಿನ್ನು ಡಾಲರ್ ಕಂಪ್ಲೀಟ್ ಆದಾಗ ಗೂಗಲ್ ಆ್ಯಡ್ಸೆನ್ಸ್ದು ಒಂದು ಪಿನ್ ಇರ್ತೈತಲ್ರಿ, ಸೊ ಅದು ನನಗೆ ಬಂದೈತಿ. ಈಗ ಅದು ಪಿನ್ ಹಾಕಬೇಕು. ಸೊ ನಾನು ಊರಿಗೆ ಹೋದಾಗ ಇದು ಪೋಸ್ಟಿಗೆ ಬಂದೈತಿ. ಸೊ ಈಗ ಅದನ್ನು ನಮ್ಮ ಮನೆಯವರು ಹೊರಗಡೆ ಹೋಗ್ಯಾರ. ಸೊ ಅದು ಬಂದಮೇಲೆ ಪಿನ್ ಹಾಕೋದು ಬಗ್ಗೆ ಹೆಂಗೆ ಏನು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ನನಗೂ ಅಷ್ಟು ಗೊತ್ತಿಲ್ಲ, ನಾನೇನು ಪಾಕೆಟ್ ಓಪನ್ ಮಾಡಿಲ್ಲ. ಸೊ ಭಾಳ ಖುಷಿ ಅನ್ನಿಸ್ತು. ಒಂದು ವರ್ಷ ಮಾನಿಟೈಸೇಷನ್ಗೆ ಒಂದು ವರ್ಷ, ಇನ್ನು ಎಲ್ಲ ಡಾಲರ್ ಕಂಪ್ಲೀಟ್ ಆಗ್ಬೇಕಲ್ರಿ. ಸೊ ಅದಕ್ಕೆ ಈ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಿತ್ತು. ಹೀಗಾಗಿ ನಾನು ದಿಢೀರನ ಮತ್ತು ಸಾಯಂಕಾಲ ಬ್ಲಾಗನ್ನು ಶುರು ಮಾಡಿ, ಇನ್ನು ನಮ್ಮ ಮನೆಯವ್ರು ಬಂದಮೇಲೆ ಓಪನ್ ಮಾಡಿದ್ಮೇಲೆ ಆ ಪಿನ್ ಹಾಕಿದ್ಮೇಲೆ ಮತ್ತು ಇನ್ನು ಒಂದೊಂದು ಸ್ಟೆಪ್ ಇರ್ತಾವಲ್ರಿ, ಅವನ್ನೆಲ್ಲ ಕಂಪ್ಲೀಟ್ ಮಾಡ್ಕೋತಾ ಹೋಗ್ತೀನಿ. ಇನ್ನು ಯಾರಿಗಾದರೂ ಇಂಟ್ರೆಸ್ಟ್ ಇದೆ ನನ್ನ ಯೂಟ್ಯೂಬ್ ಜರ್ನಿ ಯಾವ ರೀತಿ ಇತ್ತು ಮತ್ತು ಏನೆಲ್ಲ ಯಾಕೆ ಶುರು ಮಾಡಿದೆ ಏನೆಲ್ಲ ಇದ್ರ ಬಗ್ಗೆ ನಿಮಗೆ ಡೀಟೇಲ್ ಏನಾದರೂ ಬೇಕಿತ್ತು ಅಂದರೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸಿ, ನಾನು ಖಂಡಿತ ಎಲ್ಲದನ್ನು ಶೇರ್ ಮಾಡ್ಕೋತೀನಿ. ಜಸ್ಟ್ ಇವಾಗ ನಾನು ಸಣ್ಣ ಸಿಂಪಲ್ಲಾಗಿ ನನ್ನ ಜರ್ನಿ ಬಗ್ಗೆ ನಾನು ಹೇಳ್ಕೊಂಡಿನಿ. ಈ ರೀತಿ ಇತ್ತು, ಈ ರೀತಿ ಇವಾಗ ಸ್ಟೆಪ್ ಬೈ ಸ್ಟೆಪ್ ನಾನು ಯಾವ ರೀತಿ ಆಯ್ತು ಅನ್ನೋದನ್ನು ಶೇರ್ ಮಾಡ್ಕೊಂಡು, ಇನ್ನು ನನ್ನ ಜರ್ನಿ ಬಗ್ಗೆ ನಿಮಗೆ ಡೀಟೇಲ್ ಆಗಿ ಬೇಕು ಅನ್ನಂಗಿದ್ರೆ, ನಾನು ಮೊದಲು ಏನು ಮಾಡ್ತಿದ್ದೆ, ಜಾಬ್ ಮಾಡ್ತಿದ್ದೆ, ಹೌಸ್ ವೈಫ್ ಆಗಿದ್ದೆ, ಅದೆಲ್ಲ ನಿಮ್ಗೆ ಏನಾದರೂ ಡೀಟೇಲ್ ಬೇಕಿತ್ತಂದ್ರೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಅವನು ವ್ಲಾಗೆಲ್ಲ ಶೇರ್ ಮಾಡ್ಕೋತೀನಿ. ಆ ವಿಷಯನೂ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ನಮ್ಮ ಮನೆಯವ್ರು ಬಂದಮೇಲೆ ಇದನ್ನು ಮತ್ತೆ ಓಪನ್ ಮಾಡ್ತೀನಿ. ಸೊ ನೆನಪಾದ ತಕ್ಷಣ ಬಂದು ನಿಮ್ಮ ಜೊತೆಗೆ ನಾನು ಇದನ್ನ ಶೇರ್ ಮಾಡ್ಕೊಳಕತ್ತೀನಿ. ನಮ್ಮ ಮನೆಯವರು ಬಂದ ಮೇಲೆ ಓಪನ್ ಮಾಡಿ ಪಿನ್ ಹಾಕೋಣ ಅಂತ ಹಾಕಾಕತ್ತಿದ್ರು. ಜಸ್ಟ್ ಒಂದು ಕ್ಲಿಪ್ಸನ್ನು ಶೇರ್ ಮಾಡ್ಕೊಳಕತ್ತೀನಿ. ಸ್ವಲ್ಪ ಲೇಟಾಗೇ ಬಂದಿದ್ದರು, ನನಗೂ ಅಷ್ಟು ಗೊತ್ತಿರಲಿಲ್ಲಲ್ಲ, ಹೀಗಾಗಿ ನಾನು ಓಪನ್ ಮಾಡಿರಲಿಲ್ಲ. ಸೊ ಅವರು ನಾನು ಊರಿಂದ ಬರೋ ತನಕನೂ ಅವರು ವೇಟ್ ಮಾಡಿದರು. ಸೊ ಖುಷಿ ಅನ್ನಿಸ್ತು. ಸೊ ಈಗ ಅದನ್ನೆಲ್ಲ ಪಿನ್ ಹಾಕಿ ನಾವು ಅಪ್ಡೇಟ್ ಮಾಡಿದ್ರಾತು, ಕಂಪ್ಲೀಟ್ ಮಾಡಿದ್ರಾತು ಪ್ರೊಸೆಸ್ಸು ಅಂದ್ಕೊಂಡು ನಮ್ಮ ಮನೆಯವರು ನೋಡಾಕತ್ತಿದ್ರು. ಸೊ ಇದು ಒಂದು ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಿತ್ತು. ಸೊ ಇವತ್ತಿನ ಪುಟ್ಟ ವ್ಲಾಗು ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thank you.